ದೇಶ್ ಬಚಾವೋ ಆಂದೋಲನ್ ಜನ್ ಜಾಗೃತಿ ಅಭಿಯಾನ್. ಭಾರತ ದೇಶ ಸಮಾನತೆಯ ಸಂಕೇತ. ಇದು ಗೌತಮ್ ಬುದ್ಧರು ಜನಿಸಿದ ನಾಡು. ಮೊಟ್ಟ ಮೊದಲು ಸಮಾನತೆಯನ್ನು, ಅಹಿಂಸೆಯನ್ನು ಸಾರಿ ಜಗತ್ತಿಗೆ ತಿಳಿಸಿದ ಗೌತಮ್ ಬುದ್ಧರು ಹುಟ್ಟಿದ ನಾಡಿದು. ಇದೇ ನಾಡಲ್ಲಿ ಹುಟ್ಟಿದ ಬಸವಣ್ಣನವರು, ಸಂತ ರವಿದಾಸರು, ಮಹಾತ್ಮ ಜ್ಯೋತಿಬಾ ಫುಲೆ ಹಾಗೂ ಪೆರಿಯರ್ ರಾಮಕೃಷ್ಣ ಸ್ವಾಮಿ ನಾಯ್ಕರ್ ಮತ್ತು ಸಂವಿಧಾನ ಶಿಲ್ಪಿ ವಿಶ್ವ ಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರಂಥವರು ಭಾರತ ದೇಶದ ಜನರು ಜೀವಿಸಲು ಬೇಕಾಗುವ ನಡವಳಿಕೆಗಳನ್ನು ಬರೆದ ಪುಸ್ತಕ ಸಂವಿಧಾನ. ಆ ಸಂವಿಧಾನದಲ್ಲಿ ಬರೆದಂತಹ ನಿಯಮಗಳನ್ನು ತಿಳಿಯದೆ, ತಿಳಿದವರು ತಿಳಿಯದಿದ್ದವರಿಗೆ ತಿಳಿಸದೆ ವಂಚಿಸುತ್ತಾ ಬಂದಿದ್ದಾರೆ. ಭಾರತ ದೇಶದ ಮಾಲೀಕರುಗಳಾದ ಮೂಲ ನಿವಾಸಿಗಳು ತಮ್ಮದೇ ಸಹಭಾಗಿಯಾದ ತನ್ನನ್ನು ಹುಟ್ಟಿಸಿದ ತಾಯಿಯನ್ನು, ತನ್ನೊಂದಿಗೆ ಒಡಹುಟ್ಟಿದ ಅಕ್ಕ ತಂಗಿಯರಿಗೆ ಸಮಾನತೆಯ ಆಧಾರದ ಮೇಲೆ ಅವರಿಗೆ ಅವರ ಹಕ್ಕು ಅಧಿಕಾರಗಳನ್ನು ನೀಡುವುದಿಲ್ಲ. ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕು 79 ವರ್ಷಗಳು ಗತಿಸಿವೆ. ಗಂಡಸಿನ ಸಮಾನ ಶಿಕ್ಷಣ ಹೊಂದಿದರೂ ಮಹಿಳೆಯರು ಖಿನ್ನತೆಗೆ ಒಳಗಾಗುತ್ತಿದ್ದಾರೆ. ಕಾರಣ ಸಾವಿರಾರು ವರ್ಷಗಳಿಂದ ಭಾರತ ದೇಶದಲ್ಲಿ ಇದ್ದ ವ್ಯವಸ್ಥೆ. ಸ್ವತಂತ್ರ ಪೂರ್ವದಲ್ಲಿ ಸಾವಿರಾರು ವರ್ಷಗಳವರೆಗೆ ಬ್ರಾಹ್ಮಣವಾದಿಗಳು, ಮನುವಾದಿಗಳು, ಅವರುಗಳ ಹಿಂಬಾಲಕರು, ಚಮಚಾಗಳು, ಈಗಿನ ರೀತಿಯಲ್ಲಿ ಹೇಳಬೇಕೆಂದರೆ ಅಂಧಭಕ್ತರು, ಅವೈಜ್ಞಾನಿಕ ವಿಚಾರಗಳನ್ನು ಹೊಂದಿರುವ ವ್ಯಕ್ತಿಗಳು ಮಹಿಳೆಯರಿಗೆ ಸಮಾನತೆಯನ್ನು ನೀಡುವುದಿಲ್ಲ. ಇವರುಗಳಿಗಿಂತ ಒಂದು ಹೆಜ್ಜೆ ಮುಂದೆ ಇರುವ ಬಿಜೆಪಿ ಹಾಗೂ ಕಾಂಗ್ರೆಸ್, ಜೆಡಿಎಸ್ ಪಕ್ಷಗಳ ರಾಜಕಾರಣಿಗಳು 50% ಇರುವ ಮಹಿಳೆಯರನ್ನು ಅವರಿಗೆ 35% ರಿಸರ್ವೇಷನ್ ಕಾಯ್ದಿರಿಸಿದ್ದೇವೆ ಎನ್ನುತ್ತಾರೆ. ಆದರೆ ಅದನ್ನು ಸಹ ಸರಿಯಾಗಿ ಹಂಚುವುದಿಲ್ಲ. ಕಾರಣ ಮಹಿಳೆಯರು ಮೊದಲು ಮೂಢನಂಬಿಕೆಯನ್ನು ಬಿಡಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಹಿಂದೂ ಕೋಡ್ ಬಿಲ್ ಪುಸ್ತಕದಲ್ಲಿ ಇರುವ ಮಹಿಳೆಯರು ಪುರುಷರ ಸಮಾನರು, ಅವರಿಗೂ ಸಮಾನ ಹಕ್ಕು ಅಧಿಕಾರಗಳಿವೆ. ಮಹಿಳೆಯರಿಗೆ ಹೆರಿಗೆ ರಜೆ, ತಂದೆಯ ಆಸ್ತಿಯಲ್ಲಿ ಸಮಾನ ಪಾಲು ಹಾಗೂ ಮಹಿಳೆಯರಿಗೆ, ವಿಚ್ಛೇದಿತ ಮಹಿಳೆಯರಿಗೆ ಮರುಮದುವೆ, ನಮ್ಮ ಸ್ವಂತ ವಿಷಯದಲ್ಲಿ ತೆಗೆದುಕೊಳ್ಳುವ ನಿರ್ಣಯ, ನಮ್ಮ ಇಚ್ಛೆಯಂತೆ ಸಂಗಾತಿಯನ್ನು ಆಯ್ಕೆ ಮಾಡಿಕೊಳ್ಳುವ ಅಧಿಕಾರ ಕೊಟ್ಟು ತಮ್ಮ ಶಕ್ತಿಯನ್ನು ತಾವು ತಿಳಿದುಕೊಳ್ಳಬೇಕು. ಹೆಣ್ಣು ಯಾವ ವಿಷಯದಲ್ಲೂ ಗಂಡಸಿಗೆ ಕಡಿಮೆ ಇಲ್ಲ ಎಂಬುದನ್ನು ಮನದಟ್ಟು ಮಾಡಿಕೊಂಡು ಎಲ್ಲ ವಿಷಯದಲ್ಲೂ ಸಮಾನತೆಯನ್ನು ಪಡೆಯಲು ಮುಂದಾಗಬೇಕು. ಅಂದಾಗ ಮಾತ್ರ ಭಾರತ ದೇಶ ವಿಶ್ವಗುರು ಆಗಲು ಸಾಧ್ಯ. ಬನ್ನಿ, ಭಾರತ ದೇಶದ ಶೂದ್ರರೆನಿಸಿಕೊಳ್ಳುವ ಮಹಿಳೆಯರೇ, ಕೈ ಜೋಡಿಸಿ ವಿಶ್ವ ಬಹುಜನ್ ಧ್ವಜ್ ಮತ್ತು ಸಂವಿಧಾನ ರಕ್ಷಾ ಸೇನಾ ಟ್ರಸ್ಟ್ ಸಂಘಟನೆಯೊಂದಿಗೆ ನಮ್ಮ ಅನಿಸಿಕೆಯ ದೇಶವನ್ನು ಕಟ್ಟೋಣ ಬನ್ನಿ. ಜೈ ಭೀಮ್, ವಂದನೆಗಳೊಂದಿಗೆ. ಬಂಧುಗಳೇ, ನಮ್ಮ VBD and SRS news ಚಾನೆಲನ್ನು ತಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಲು ಉಪಯೋಗಿಸಿ, ನಮ್ಮೊಂದಿಗೆ ಕೈಜೋಡಿಸಿ. ನೀವು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಜೈ ಭೀಮ್.